ಪ್ರೇಕ್ಷಕರ ಮೇಲೆ ನಾವು ಹಾಕೋದು ಭಾರಿ ದೊಡ್ಡ ತಪ್ಪು.
ಹ್ಮ್.
ನಾವು ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಪಿಕ್ಚರ್ಗಳು ನಾವು ಕೊಡಬೇಕು ಅವ್ರಿಗೆ.
ಹ್ಮ್.
ಈಗ ನನಗೆ ಹೇಳಿ ಯಾವ ಫಿಲ್ಮ್ ಬಂದಿದೆ ಕರೆಕ್ಟಾಗಿ ಹೇಳ್ತಿರೋದು ನಾನು.
ಹ್ಮ್. ಹೌದು ಸರ್.
ಈಗ ಪ್ರೇಕ್ಷಕನಿಗೆ ಇಷ್ಟ ಆಗಿಲ್ಲ ಅಂದರೆ ನೀವು ಮನೆಗೆ ಹೋಗಿ ಫ್ರೀ ಟಿಕೆಟ್ ಕೊಟ್ಟರು ಬರಲ್ಲ ಅವರು.
ಹ್ಮ್. ಹ್ಮ್.
ಈಗ ನೀವು ಹೇಳಿದ್ರಿ ಸರ್ ರೀಲ್ ನಾನು ಮಾಡ್ತಿದ್ದೀನಿ ರೀಲು ಅಂತ, ವಾಲಂಟ್ರಿಯಾಗಿ ಮಾಡಬೇಕು ಅಂದರೆ ಮನಸ್ಸಿಂದ ಬರಬೇಕಲ್ಲ.
ಹ್ಮ್. ಹೌದು.
ಸೊ ಸಿನಿಮಾ ಅನ್ನೋದು ಒಂದು ಕನೆಕ್ಷನ್, ಅದು ಮನೋರಂಜನೆ ಬೇಕೇ ಬೇಕು.
ಹ್ಮ್.
ಅಣ್ಣವ್ರು ಹಾಡಿದ್ದಂಗೆ ಅದು, ಯುದ್ಧವೇ ಬರಲಿ ಕ್ಷಾಮವೇ ಬರಲಿ ಸಿನಿಮಾ ಡ್ರಾಮಾ ನಿಲ್ಲಲ್ಲ, ಅದು ಬೇಕೇ ಬೇಕು ಮನೋರಂಜನೆ.
ಹ್ಮ್. ಹ್ಮ್. ಹೌದು.
ನನಗೂ ಬೇಕು, ನಿಮಗೂ ಬೇಕು. ನಾನು ನಟನಾಗಿ ಕೂಡ, ನೀವು ಇಂಡಸ್ಟ್ರಿಯಲ್ಲಿ ಕನೆಕ್ಟ್ ಆಗಿದ್ದರೂ ಕೂಡ ನಿಮ್ಗೇನೋ ಬೋರ್ ಆದರೆ ವೀಕೆಂಡು ವೀಕ್ ಡೇಸು ಒಂದು ಪಿಕ್ಚರ್ ನೋಡಬೇಕು ಅನಿಸುತ್ತೆ, ನಗಬೇಕು ಅನಿಸುತ್ತೆ, ಅಳಬೇಕು ಅನಿಸುತ್ತೆ, ಖುಷಿ ಪಡಬೇಕು, ಥ್ರಿಲ್ ಆಗಬೇಕು, ಭಯ ಬೀಳಬೇಕು, ಎಲ್ಲ ಸಿನಿಮಾಯಿಂದ ತಗೋಬೇಕು ಅನಿಸುತ್ತೆ.
ಹ್ಮ್. ಹೌದು ಸರ್. ಹ್ಮ್.
ಪ್ರೇಕ್ಷಕರು ಬರ್ತಿಲ್ಲ ಅನ್ನೋದು ತಪ್ಪು, ನಾವು ಅವ್ರಿಗೆ ಬೇಕಾಗಿರೋದು ಕೊಡ್ತಿಲ್ಲ ಅನ್ನೋದು ಸರಿ.
ಹೌದು. ಹೌದು, ಸೂಪರ್.
ನಾವು ಅವ್ರಿಗೆ ಬೇಕಾಗಿರೋದು ಕೊಡಬೇಕು.
ಹ್ಮ್.
ಇವತ್ತಿರೋ ಈ ಕಾಂಪಿಟೇಷನ್, OTT ಅದು ಇದು ಕಾಂಪಿಟೇಷನಲ್ಲಿ ನೋಡಿ, OTT ಅವರು ಅವ್ರಿಗೆ ಯಾವ ಥರ ಬೇಕು ಥಿಯೇಟ್ರನ್ನ ಹಿಡಿದಿಟ್ಕೊಳ್ಳೋಕ್ಕೆ ಸೀರೀಸಲ್ಲಿ ಅಷ್ಟು ಥ್ರಿಲ್ ಟಕ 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 ಅಂತ ಮಾಡಿ ತೋರಿಸ್ತಾರೆ, ಪಟ್ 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 ಅಂತ.
ಹ್ಮ್. ಹ್ಮ್.
ಅವ್ರನ್ನೆಲ್ಲ ಮೀರಿ ನಾವು ಥಿಯೇಟ್ರ್ ಕರಿಬೇಕು ಅಂದರೆ ಅದೇ ಥರ ಸಬ್ಜೆಕ್ಟ್ ಮಾಡಬೇಕು, ಮೇಕಿಂಗ್ ಹಂಗಿರಬೇಕು, ಕ್ವಾಲಿಟಿ ಇರಬೇಕು.
ಹ್ಮ್. ಹ್ಮ್. ಮಗಳು ಏನಾದರೂ?
ನೀವು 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 ಒಳ್ಳೇದಾಯ್ತು ಹೇಳಿ ನೋಡಿ, ಹಾಗೆಲ್ಲ ಡಾರ್ಕು ಆ ಮಧ್ಯೆ ನಾವೊಂದು ಕಲರ್ಫುಲ್ ಫ್ಯಾಮಿಲಿ ಸಿನಿಮಾ, ನಿಮಗೆ ಸ್ಟ್ರೇನ್ ಆಗದೆ ಆಗಲ್ಲ, ನೀಟ್ ಸಿನಿಮಾನ ಕೊಟ್ಟಿದ್ದೀವಿ ಕೃಷ್ಣಂ.
ಹಾಂ. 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 ಇಡೀ ಫ್ಯಾಮಿಲಿ ಆರಾಮಾಗಿ ಕೂತ್ ನೋಡ್ಬೋದು.
ಇವತ್ತು ಆ ಸಾಂಗ್ ಹಿಟ್ಟಾಗೋಕ್ಕೂ ಅದೇ ಕಾರಣ
ಹೌದು.
ಅಲ್ವಾ? ನೀಟ್ ಅನ್ಸುತ್ತೆ ನಿಮ್ಗೆ, ಆಹಾ ಎಷ್ಟು ಚೆನ್ನಾಗಿದೆ ಇದು ಅನ್ಸುತ್ತೆ.
ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.